निला कटरी बोलत मंदिर ಸೇತು ಕಟ್ಟಿ ಹೋಗಿರು ಆರೀ ಎಂತ ಮಾತ ನಿನಗೆ ನಂದ ಪೆಚ್ಚಿನ ಪಿರಿ ಗಂಡ ಪೀರಪ್ಪಾಗ ಐದು ಮಂದಿ ಗಂಡ

ಸೋಲ ಎಲ್ಲ ಗೊಡಾಡ ಸೋಲ ಎಲ್ಲದ ಗೊಡ್ಡಾಡ ಸೋಲ ಎಲದ ಗೊಡಾಡ ಅದಕ್ಕೆ ಮತ್ತೆ ಏನಂತ ಕೇಳ್ತಾಳ್ರಿ ವಿದ್ಯಾಸಿರಿ ತಂಗಿ ಯಾಕಂದ್ರ ಇನ್ನೊಂದ್ ಏನಂತ ಕೇಳ್ತಾರಂದ್ರ ಮಾಸ್ತಾರ ಮಳಿರಾಜ ಗಂಗಾತಿ ಏನಿತ್ನು ಮಾಸ್ತರ ಮಳಿರಾಜ ಅಂದ್ರೆ ಈ ಭೂಮಿಗೆ ಗಂಡದಾನು ಮಳಿರಾಜನ ದೊಡ್ಡವದಾನು ಅಂತ ಹೇಳಿ ಹೋಗಿದ್ನ ಅದಕ್ಕ ಅವ್ರ ಏನಂತ ಹೇಳ್ತಾರೋ ನಿನ್ನ ಮಳಿರಾಜ ಅಂತವ್ ಗಂಡ ಇತ್ತಂದ್ರ ದೊಡ್ಡವ ಇತ್ತಂದ್ರ ಭಾರತ ಉಣಿವು ಹಿಂದೋಳ ದಿನ ಮುಂದುವಳ ದಿನ ಇರ್ತಾವಳಿ ಅಥ್ರ ಕಂದ ಯಾಕ ಹೇಳ್ಯಾರು ಅಂತ ಕೇಳ್ತಾರ ಯಾಕಂದ್ರೆ ಇಂತಾದ ಕೇಳೋ ವಿದ್ಯಾಶ್ರೀ ನಿನಗ ಬಾಳ ಪದ್ಧತಿ ಹೇಳುವ ಮಾತೈತಿ ಯಾಕಂದ್ರ ಮಳಿ ಹಾಕೈತಿ ಅಂತ ಕೇಳ್ತಾಳು ತಾವ್ ಯಾಕ ಹೆಣ್ಣಾಗ್ಯನು ಅಂತ ಕೇಳ್ತಾಳ ಯಾಕಂದ್ರ ವಿದ್ಯಾ ಒಂದ ಮಾತಾ ನಿನಗ ಹೇಳಬೇಕಾದ್ರ ಅಲ್ಲಿ ಮಳಿ ರಾಜಕಂದ ಹಕ್ಕಿಲ್ಲ ಮಳಿರಾಜ ಕಂದ ಹಾಕಿಲ್ಲ ಯಾರ ಕಂದ ಹಾಕ್ಯಾರುಕ್ಯಾರ ಯಾರ ಕಂದ ಹಾಕ್ಯಾರ ಇಪ್ಪತ್ತೇಳು ನಕ್ಷತ್ರ ನೋಡಿ ಚಂದ್ರನ ಹೆಂಡ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಕಂದ ಹಾಕಬೇಕಾಗಿತಿ ಅವ್ಯ ಅಲ್ಲಿ ನನ್ನ ಪರಮಾತ್ಮ ಏನ ಕಂದ ಹಾಕಿಲ್ಲ ಆ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಭಾರತ ಹಿಂದುವಿನ ಮುಂದುವಳದಿನ ಏನಾಗೈತಿ ನಮ್ಮ ಚಂದ್ರನ ಬಡತಿನ ನಡಿಗೆ ಹಾಕ್ಯಾವ ಹೊರತಾಗಿ ನನ್ನ ಗಂಡ ಇದ್ದದ ಎಂದ ಹೆಣಗೇನ್ ಯಾಕಂದ್ರ ಮಳಿರಾಜ ಇದ್ದದ ಕರೆ ಐತಿ ಯಾಕಂದ್ರ ಮಳಿರಾಜ ಆಗುತ್ತನ ಈ ಭೂಮಿಯನ್ನು ಹೆಣ್ಣು ಹೆಣ್ಣಿ ನೋಡುವ ಮಳಿರಾಜ ಆಗುತ್ತನ ಈ ಭೂಮಿಗೆ ಕಿಮ್ಮತ್ತಿ ಅಂತ ನನ್ನ ಮಳಿರಾಜ ಎಂದಕ್ಕ ನೋಡ ಅಂದಿನ ಹಿಡ್ಕೊಂಡು ನಿನ್ನ ಭೂಮಿಗೆ ಕಿಮ್ಮತ್ತೈತಿ ಐತ್ ಅವಾಗ ಮಳಿ ಬರು पोजिशेशनों याले गोत तरता ते रहित अगा अन्यमवा गोत तरता तेनो मन्याग ಅಪ್ಪ ಏನ್ ನೋಡು ಅದನ್ನ ಕೇಳ್ಕೊತ ಸುಮಿ ಹಾಕೊಂಡು ಆ ಟಂಡಿನ ತಗದ್ ವಿದ್ಯಾ ಆದ್ರೆ ಎಂದ್ ಬರ್ತೈತಿ ಯಾ ನಕ್ಷತ್ರದಾಗ ಬರ್ತೈತಿ ಯಾವ ಹುಣ್ಣಿಯಾಗ ಬರ್ತೈತಿ ಅನ್ನುವಂಥದ್ದು ಗಂಡಗೊಬ್ರು ರೈತರ ಆ ಮಳಿ ಬರೋದು ಕಂಡೀಷನ್ ತಿಳ್ಕೊಂಡು ಏನ್ ಮಾಡ್ತಾನೋ ಈ ಭೂಮಿ ಒಳಗೆ ಬೀಜಾ ಬಿತ್ತ ಮಳಿ ಅವಾಗ ನೋಡು ಅವಾಗ ಮಳಿಕೆ ಸೊಲೈಕೆ ತಗೊಂಡು ಬಂದ್ಬಿಡತೈತಿ ಯಾಕಂದ್ರ ಮಳಿರಾಜ್ ಈ ಭೂಮಿಗೆ ಗಂಡದಾನು ಅದರ ಸಮಾನ ಅವನು ಬಿಟ್ಟು ಕಂಡ ಯಾರು ಇಲ್ಲ ತಿಳಿ ಹೇಳ್ಬೇಕಾಗಿ ಹೌದಾ ಮತ್ತೆ ಯಾಕಂದ್ರ ಯಾಕಂದ್ರೆ ಒಂದು ಏನ್ ಕೇಳ್ತಾರ ನಿನ್ನ ಪರಮಾತ್ಮ ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾ ಪರಮಾತ್ಮ ಯಾರಿಗೇನು ಕೊಡ್ತಾನ ಅರ್ಬಿ ಕೊಡ್ತಾನಂತ ತಿಳ್ಕೊತೇ ಒಂದು ಹುಲಿ ಚರ್ಮ ಸುತ್ತಕೊಂಡ ತಿರುಗಾಡ್ತಾನು ಹುಲಿ ಚರ್ಮ ಸುತ್ತಕೊಂಡ ತಿರುಗಾಡ್ತಾನು ಅರ್ಬಿ ಅವೇನು ಕೊಡ್ತಾನು ಅಂತ ಕೇಳ್ತಾಳ ಬಂಗಾರ ಬೆಳ್ಳಿ ಕೊಡ್ತಾನಂತ ಅವ ಒಂದು ಕೊಳಾಗ ಹವಾ ಹಾಕೊಂಡನು ಕೈಯಾಗಿ ಎಡ್ರ ಕೊಡ್ತಾನಂತ ಅವ ಕೈಯಾಗ ಒಂದು ರುದ್ರಾಕ್ಷಿ ಹಿಡ್ಕೊಂಡನು ಕೊಳ್ಳಾಗ ಒಂದು ರುದ್ರಾಕ್ಷಿ ಹಾಕೊಂಡನು ಕೊಡಬೇಕಾದ್ರೆ ನಿನ ಪರಮಾತ್ಮ ಏನು ಕೊಡ್ತಾನು ಎಲ್ಲಾ ಅಂತ ಹೇಳ್ತಾಳೆ ಯಾಕಂದ್ರೆ ನೋಡು ನಿನ್ನ ಗೇಗ ಬಾಳ ಮಂದಿ ಕೊಟ್ಟ ಪರಮಾತ್ಮ ಯಾರ್ಯಾರಿಗೆ ಏನೇನ ಕೊಟ್ಟಾನ ಎಲ್ಲಾ ಲಿಸ್ಟ್ ಆಗಿ ನನಗೆ ಕೇಳು ಯಾಕಂದ್ರ ಅವ ಪರಮಾತ್ಮಗ ಬೆಳ್ಳಿ ಬ್ಯಾಡ ಬಂಗಾರ ಬ್ಯಾಡ ಬೇಡ ಹರಳು ಬ್ಯಾಡ ಏನೇನು ಪರಮಾತ್ಮಗ ಬ್ಯಾಡ ಪರಮಾತ್ಮ ಏನು ಬೇಕಾಗೈತಿ ಅನೂತ್ರನ ಕಾಸ್ಟ್ ಅನ್ನುವಂತ ಭಕ್ತಿ ಎಂಟನಿ ಪರಮಾತ್ಮ ಏನ ದುಡುಕೋತಿ ನೋಡು ಪರಮಾತ್ಮಗ ಭಕ್ತಿ ಅನ್ನುವುದು ಅವಾಗ ಕರೆ ನಿನ್ನ ಭಕ್ತಿ ಅವಾಗ ಕರೆ ಅವ್ರಿಗೇನು ದುಡ್ಡು ಬೇಡ ಬೇಳೆ ಬ್ಯಾಡ ಬಂಗಾರ ಬ್ಯಾಡ ಏನೇನು ಬೇಡ ನನ್ನ ಪರಮಾತ್ಮ ಏನು ಬೇಡ ಭಕ್ತಿ ಅನ್ನುವಂತಾಗಿತ್ತು ಪರಮಾತ್ಮಗ ಭಕ್ತಿ ಅನ್ನುವಂಥದ್ದು ನೀ ಅನು ಭಕ್ತಿ ಇಟ್ಟ ಪರಮಾತ್ಮಗ ದುಡಿದ್ರೆ ಅಲ್ಲಿ ಮನ್ಯಾಗ ಬೆಳ್ಳಿ ಬಂಗಾರ ಮುತ್ತಾರತ್ನ ಹೆಂಗ ಬರ ಬರುವಂಗ ಬರ್ತಿರ್ತೈತಿ ನಡೆಯುವಾಗ ನಡೀತಿರ್ತೈತಿ ಯಾಕಂದ್ರೆ ಈಗ ಸದಾ ಶ್ರೀಮಂತ ಅಕ್ಕನ ತಿಳಿ ನನ್ನ ಮನುಷ್ಯನಾಗಿದ್ರೆ ಅಂಕೈತೆ ನೋ ವಿದ್ಯಾ ಏ ಮನ್ಯಾಗ ಲಕ್ಷ್ಮಿ ಮುರ್ಕೊಂಡ ಕಾಲು ಮುರ್ಕೊಂಡ ಬಿದ್ದಳದ್ರ ಅವನಂತ ಶ್ರೀಮಂತ ಯಾರು ಇಲ್ಲತ್ತು ಜಗದಾಗಿ ಈ ಕೇಳ್ತಾಳ ಏ ಹುಚ್ಚಾಯ್ತೈತಿ ಹವಿದ್ಯಾ ನಿನಗ ಶಿರಮಂತಿಗೆ ಅಂದ್ರೆ ಅದಕ್ಕಂತಾರ ಅಂದ್ರೆ ಬೆಳ್ಳಿ ಬಂಗಾರ ಆಯಿತ ಶ್ರೀಮಂತನ ಹಂಗಿಲ್ಲ ಆ ಶ್ರೀಮಂತಿಗಂತಾರ ಅದು ಕರೆ ಇನ್ನೊಂದು ಶಿರಮಂತಿಗಂದ್ರ ಎಂತ ಶ್ರೀಮಂತಿಗಿರ್ಬೇಕು ಅವನ ಮನಿ ಆಗ ತಿನ್ನ ಕಣ್ಣಿರ್ಲಿಕ್ಕಾಟ ಹೊತ್ ಇರಾಕ್ ಮನಿ ಇರ್ಲಿಕ್ಕೋತು ಬುಡಾ ಕರಿಬಿರ್ಲಿಕ್ಕೆ ಆಟ ಹೋತಕರೇ ಏನು ಇರ್ಬೇಕು ಅವನಲ್ಲಿ ಅನ್ನದಾನ ದಾನ ಅನ್ನುವಂತನ ತೇಕಿತ್ತಂದ್ರ ಒಬ್ಬ ಹಸದ್ ಬಂದವಾಗ ಅನ್ನ ದಾನ ಮಾಡಿ ಊಟ ಮಾಡಿ ಕಲಿಸಿದಂದ್ರೆ ಜಗದಾಗ ಅವನಂತ ಶ್ರೀಮಂತ ಯಾರು ಇಲ್ಲ ಅವ್ನ ತೇಕನ ಬೆಳ್ಳಿ ಇರಂಗಿಲ್ಲ ಬಂಗಾರ ಇರಂಗಿಲ್ಲ ಏನೇನೂ ಇರಂಗಿಲ್ಲ ಬರೀ ಅವಗ್ಯಾಕೆ ಶ್ರೀಮಂತ ಅಂದ ರವಿದ್ಯಾ ಬೆಳ್ಳಿ ಬಂಗಾರ ಇದ್ರೆ ಅಂತ ಶ್ರೀಮಂತ ಅಂತ ಹೇಳ್ತಾಳೆ ಆಕವಿತ್ಯಾ ಆದ್ರೆ ಅವಗೇನು ಬೆಳ್ಳಿ ಬೇಡ ಬಂಗಾರ ಬೇಡ ಏನೇನು ಬೇಡ ನಾನು ಪರಮಾತ್ಮಗ ಭಕ್ತಿ ಒಂದು ಇದ್ರೆ ಸಾಕು ಒಡಾವ ಅವಧಾನು ತುಗಾವು ಅವಾದನು ಇದು ಅಲ್ಲ ನಿನ್ನ ಪರಮಾತ್ಮ ಯಾರಿಗೆ ಏನೇನು ಕೊಟ್ಟ ಅನು ಅಂತ ಕೇಳ್ತಾ ಆದ್ರೆ ಏಮ್ರ ಕೇಮಲ್ಲಮ್ ಏನು ಮಾಡ್ತಿದ್ರು ಏಮ್ ರೆಡ್ಡಿ ಮಲ್ಲಮ್ಗ ಏನು ಬಂದಿತ್ತಂದ್ರೆ ಮಾಸ್ತರ ಒಂದಾನು ಟೈಮ್ ಆದಾಗ ಕಷ್ಟ ಬಂದ ಪರಮಾತ್ಮ ಯಾರಿಗೇನು ಕೊಟ್ಟನು ಅಂತ ಕೇಳುತ್ತಳು ಮಲ್ಲಮಗ ಕಷ್ಟ ಬಂದ ಟೈಮ್ ಏಮ್ ರೆಡ್ಡಿ ಮಲ್ಲಮಗ ಕಷ್ಟ ಬಂದ ಟೈಮ್ ಆದಾಗ ಅಕ್ಕ ನಿನ್ನ ಧ್ಯ ವಿದ್ಯಾ ಅಕ್ಕ ಆಕೇನ ದುರ್ಗವ್ನ ನೆನ್ಸಿಲ್ಲ ಆಕೆನ ಲಕ್ಷ್ಮಿನ ನೆನಸಿಲ್ಲ ಆಕೇನ ಸರಸ್ವತಿನ ನೆನೆಸಿಲ್ಲ ಕಂಟಾಗಿನ ಕರ್ಯವನು ನೆನಸಿಲ್ಲ ವಿದ್ಯಾ ನಿನ್ನ ಮಂತ್ರ ಒಟ್ಟ ನೆನಸಿಲ್ಲ ಯಾರನ್ನ ನೆನೆಸಾಲ ಆ ಮಲ್ಲಮ್ಮ ನೆನ್ಸಬೇಕಾದ್ರ ಮಲ್ಲಿಕಾರ್ಜುನ ನೆನಶ್ಯಾಲ ದೇವ ನನಗ ಕಷ್ಟ ಬಂದತ್ತೆ ಪ್ರಭು ನೀನ ಕಷ್ಟ ದೂರ ಮಾಡವಪ್ಪ ಪಾ ಬಂದ ನನಗ ಭೇಟಿಯಾಗ ಅಂದಾಗ ಏನೇನ ಕೊಟ್ಟ ಅನ್ನ ತಿಳಿದತಿ ನೀ ವಿದ್ಯಾ ಕೇಳ್ತೀವಂದ ಬಳಕ ஏன் கேளாக்கி மல்லம் கை முக்தா பித்தா அத்தன பாதகி படுத்த நான் ரடி ஜாதி ஜாதி கட்ட ಆಕಿ ಬೇಡು ಕೊಂದದಕ್ಕಾಗಿ ಈಗ ಸದ್ದ ಏನಾಗೈತಿ ಈಗ ಸದ್ದ ನಡದ ಕತೆ ನಡದಂಗ ಆಗೈತಿ ಯಾಕಂದ್ರ ನೋಡು ರಡ್ಡಿ ಜಾತಿ ಎಂದು ಬಡತನ ಬಂದಿಲ್ಲ ಯಾರು ಕೊಟ್ಟಾರ ಆಶೀರ್ವಾದ ಪರಮಾತ್ಮ ನನ್ನ ಮಲ್ಲಿಕಾರ್ಜುನ ಆಶೀರ್ವಾದ ಕೊಟ್ಟಾನ ಹವಿದ್ಯ ಮತ್ತ ಇಲ್ಲಿ ಯಾರ ನಿಮ್ ಮೊಬಾಗಳು ಬಂದು ಕೊಡ್ಬೇಕಾಗಿತ್ಲಾ ಅವ್ರನ್ನ ಕಸಾದ ಯಾಕೆ ಕಳಿಸಿದ್ಯಾ ಅವ್ರನ್ನ ಈ ಕದಕಲ್ಲ ಆಯ್ತದಲ್ ಬಿಡುಗಾದ್ರು ಮಲ್ಲಮ್ಗು ಅಲ್ಲಿ ಮಲ್ಲಿಕಾರ್ಜುನ್ ಕೊಟ್ಟಣ ಯಾರಿಗೇನು ಕೊಟ್ಟಣ್ಣ ತಿಳ್ಕೊ ಆದ್ರ ಯಾರಿಗೇನ ಕೊಟ್ಟಣಂದ್ರ ಗೋರ ಕುಂಬಾರ್ ಏನ್ ಮಾಡ್ತಿದ ಗೋರಾ ಕುಂಬಾರ ಏನ್ ಮಾಡ್ತಿದ್ದ ಗೋರಾ ಕುಂಬಾರ್ ಎರಡು ಕೈ ಕತ್ರಿಸಾನ ಅಂತ ಕತ್ಸಂತ ಕೈ ಮತ್ತ ಕೆಸರದಾಗ ತುಳದಂತ ಕೂಸನ ಸದಕ್ಕೆ ಭಗವಂತ ಅಲ್ಲಿ ಕೊಟ್ಟಾನಲ್ಲ ಮುಗಿ ಪಾಂಡುರಂಗ ಬಿಟ್ಟಲ್ಲ ಯಾರಿ ಕೊಟ್ಟಾನ ಕುಂಬಾರಗ ಕೈ ಕಟ್ ಆಗಿದ ಕೈ ಕೈ ಸುದಕ್ಕೆ ಚಿಕಿತ್ ಬಂದಾವ ಸತ್ತ ಕೂಸನ ಸುದಕ್ ಮರಳಿ ಕೊಟ್ಟಾನ ನನ್ನ ಭಗವಂತ ಅಲ್ಲಿ ಗೋರ ಕುಂಬಾರಿಗೆ ಕೂಸನಾನು ಕೊಟ್ಟಾನು ಕೈ ಮರಳಿ ಕೊಟ್ಟಾನು ಏನು ಮತ್ ಯಾರ್ಯಾರಿಗೆ ಏನೇನು ಕೊಟ್ಟಾನ ಬ್ಯಾಡ್ರ ಕಣ್ಣ ಈಗ ಕಣ್ಣು ಕೊಟ್ಟಾನ ಬ್ಯಾಡ್ರ ಕಣ್ಣ ಏನ್ ಮಾಡ್ತಿದ್ದ ದಿನ ಮಲಾ ಬಡದ ಮೌಸದ ಅಡಿಗೆ ಊಟ ಮಾಡ್ತಿದ್ದ ಹಂತ ಒಂದು ಟೈಮ್ ಆಗ ಕಾಡತ್ತಿರ ಒಡ ಹೋದ ಮಲಾ ಪಡೆದ ಸುಟ್ಟ ತಂದ ಮೌಸಾಡಿಗೆ ತಿನ್ನೋ ಟೈಮ್ ಏನಾಯ್ತು ಒಂದು ಊರಾಗ ಹೋಗುತ್ತಿದ್ದ ಗುಡಿ ಕಾಣಿಸ್ತಾ ಕಣ್ಣೈ ಕಾಣಿಸಿದಾಗ ಡೈರೆಕ್ಟ್ ಆ ಗುಡಿಗೋದ್ ಒಳಗ ನೋಡ್ತಾನು ಇಲ್ಲಿ ಏನೋ ಆಯ್ತು ಕಪ್ಪಿ ಹೋಗಿ ನೋಡ್ತಾನು ಅಲ್ಲಿ ಒಂದು ಲಿಂಗ ಇತ್ತು ಅಲ್ಲಿ ಮಾಸ್ತರ್ ಲಿಂಗ್ ಇದ್ದಾಗ ಆ ಲಿಂಗದ ಮೇಲೆ ನಂದಿ ಅನ್ನುವಂಥದ್ದು ಬತ್ತವಾಗ ಭಕ್ತಿ ಅನ್ನುವಂಥದ್ದು ಕಣ್ಣೈಗ್ ಬಂದಾಗ ಅವಾಗ ಏನ್ ಮಾಡ್ತಾನು ಆ ಲಿಂಗದ ಮೇಲೆ ಇದ್ದಂತ ಹೂವು ಪತ್ರಿ ಎಲ್ಲಾ ಕಾಲೇ ಕಡೆಯ ನೋಡಿ ಹೋಗಿತ್ ನೋಡಅದ ಭಕ್ತಿ ನಾವೆಲ್ಲ ಭಗವಂತ ದುಡ್ಕೋಬೇಕಾದ್ರೇಮ ನೇಮ ನಿಷ್ಠೆಯಿಂದ ಬರೀ ನಾವು ಏನೋ ಒಂದು ಮಾಂಸದ ಅಡಿಗೆ ಮಾಡಿರ್ನು ಆ ಭಗವಂತ ಹೋಗಿ ಕೈ ಮುಗಿಯಂಗಿಲ್ಲ ಅವ್ನ ಗುಡಿ ಒಳಗ ನಾವು ಹೋಗಂಗಿಲ್ಲ ಆದ್ರೂ ಕಣ್ಣ ಏನ್ ಮಾಡ್ಯಾನ ಮಲ ಮಡಕೊಂಡ ತಂದಾನ ಜೋಳಿಗಾಗ ಮಲಾ ಹಾಕ್ಯಾಣ ಆದ್ರೂ ಸಹಿತ ಲಿಂಗದ ಪೂಜೆ ಮಾಡ್ಬೇಕನ್ನುವಂತ ಭಾವ ಭಕ್ತಿ ಬಂದೈತ್ ಅವನಿಗೆ ಕನ್ನ ಏನ್ ಮಾಡ್ತಾನಂದ್ರ ಹೂವ ಪತ್ರಿ ಎಲ್ಲಾ ಕೆಡೆ ಕಚ್ಚಿ ಹೋಗೋದ ಏನ್ ಮಾಡ್ತಾನ ಮಾಸ್ತರ ತಣ್ಣ ಜೋಳಿಗಾಗಿ ಮಾಂಸದ ಅಡಿಗೆ ನೆವಾದಿ ಇಟ್ಟು ಬಿಡ್ತಾನೆ ಲಿಂಗದ ಮೇಲೆ ಲಿಂಗದ ಮೇಲೆ ಇಟ್ಟಾಗ ಆಗ ಶಿವ ಚಿಂತೆ ಬಿತ್ತು ಎಲ್ಲಾರು ನಿಷ್ಠೆಯಿಂದ ನನಗ ಅನ್ನ ಪ್ರಸಾದ ಇಟ್ಟ್ರ ಈ ಕಣ್ಣಿ ಬಂದು ನನಗ ಮಾಂಸದ ಅಡಿಗೆ ಇಟ್ಟಾನಂತ ತಿಳ್ಕೊಂಡ ಶಿವನ ಕಣ್ಣಾಗಿನು ನೀರು ಹಾಕುತ್ತ ಹೊಲಿಯಡಕ್ಕೆ ನಾನು ಕುಲಿಯಾಕ ಕೆಡ್ಸಣತ್ ಬಿಟ್ಟು ಅಳ ಕತ್ತಿದಾಗ ಶಿವ ಏನ್ ಹೇಳ್ತಾನು ಎಲ್ಲರ ಭಕ್ತಿನ ನಾನು ನೋಡ್ಕೊತ ಮನ್ಯ ಕರೆ ಕಣ್ಣಯ್ಯ ನಿನ್ನ ಭಕ್ತಿ ಎಂದು ನಾನು ನೋಡಿರಿಕಿಲ್ಲ ಇವತ್ತು ಅಂದ ಯಾಕಂದ್ರೆ ಮಾಂಸದ ಅಡಿಗೆ ಅಂದ್ರೆ ನನಗೆ ನಿವಾದಿ ಇಟ್ಟ ಅಂದ್ರ ನಿನ್ನ ಭಕ್ತಿನ ಇನ್ನ ಪರೀಕ್ಷೆ ಮಾಡತ ಮ್ಯಾಲ ಕೂತ್ ಅವಾಗ ಲಿಂಗದ ಕಣ್ಣಾಗಿನ ಕಣ್ಣಾಗಿನ ನೀರು ಬರಾಕತ್ತು ರಕ್ತದ ಕಣ್ಣೀರು ಯಾವಾಗ ಬರಾಕತ್ತು ನೋಡು ಅವಾಗ ಹುಚ್ಚು ಹೊತ್ತು ಹಿಡದಿಲತ್ತ ಏನ್ ಮಾಡ್ರಿ ಯಾಕಂದ್ರೆ ರಕ್ತ ಕಣ್ಣಾಗಿರೋ ನೀರು ಬರಕ್ ತಕ್ಷಣ ಏನು ಹೇಳ್ತ ನಾವ್ ಕಣ್ಣಯ್ಯ ಏನ್ ಯಪ್ಪ ನಿನ್ನ ಪರಮಾತ್ಮ ನಿನ್ನ ಕಣ್ಣಾಗಿ ಇಂತ ನೀರು ಬರಬೇಕಾದ್ರ ಯಾಕೋ ಯಪ್ಪ ನನ್ನಲ್ಲಿ ಇನ್ನ ನಿನಗೆ ಏನು ಬೇಕು ಹೇಳ ಅಂತ ಭಕ್ತಿ ಎಲ್ಲ ಮಾಡ್ತಾನೆ ನಿನ್ನಲ್ಲಿ ಅಂದ್ ಅವಾಗ ಏನು ಮಾಡ್ತಾನ ಏನ್ ಮಾಡಿದ ಎಲ್ಲಾ ಸಾಷ್ಟಾಂಗ ನಮಸ್ಕಾರ ಹಾಕಿದ ಎಲ್ಲ ಮಾಡಿದ ಏನೆಲ್ಲಾ ಮಾಡಿದ್ರು ಸಹಿತ ಕಣ್ಣಾಗಿನ ನೀರು ಬರೋದು ನಿಲ್ಲಲಿಲ್ಲ ಅವಾಗ ಏನು ಮಾಡ್ತಾನು ಇನ್ನ ಭಕ್ತಿ ಇನ್ನ ನನಗೆ ಬೇಕಾಗಿತ್ತೇಳಿ ಭಗವಂತ ಅಲ್ಲಿ ಮೇಲೆ ಕೊತ್ತು ನೋಡ್ತದ ಅವಾಗ ಕಣ್ಣ ಏನು ಮಾಡ್ತಾನ ನನ್ನ ಕೈಯಾಗಿ ನ ಬಲಿ ಕಣ್ಣಾಗ ಹೊಡ್ಕೊಂಡ ನನ್ನ ಕಣ್ಣ ನಿನಗ ಅಲ್ಸ್ತೋ ಭಗವಂತ ಅಂತ ತಿಳ್ಕೊಂಡ ಎರಡು ಕಣ್ಣು ಲಿಂಗ ಹಿಂಗಣ ಹುಚ್ಚಿ ವಿದ್ಯಾ ಹಾಂಗ ನಿಮ್ಮವ ಯಾವಕ್ಕಿರ ನಿಮ್ಮ ಯಾವ ಕಣ್ಣ ತಗದ ಯಾವ ದೇವ್ರಿಗೆರ ಹಚ್ಚಳ ದೇವ್ರಿಗೆ ಹತ್ ಸಾವಿರ ಅಲ್ಲಿವರ ಕಣ್ಣು ಇನ್ನೊಂದಿಷ್ಟು ಕಣ್ಣು ಎಲ್ಲಿರೊಪ್ಪ ಅದಾದ್ ಅಂದ್ರ ಯಪ್ಪ ನನ್ನ ಕಣ್ಣು ಬಂದ ಬಂದಾಗ ಯಾವತ್ತು ತಿಳ್ಕೊಂಡ ಡಾಕ್ಟರ್ ಅಂತ ಹೋಗಿ ಇವರು ಚೆಕ್ ಹೌದು ಇವರು ಭಗವಂತಿಗೆ ಯಾವಾಗ ಕೊಡ್ತಾರ ಕಣ್ಣ ಇವ್ರೇನ್ ಕೊಡ್ತಾರ ಕಣ್ಣ ಕೊಡವ್ರಲ್ಲಿ ಇವ್ರ ಕಣ್ಣು ಇದ್ದಾಗ ಎರಡೂ ಎದ್ದಾಗ ಏನು ಮಾಡ್ತಾರು ಪಾಪದ ಕಾರ್ಯಗಳನ್ನ ಮಾಡ್ತಾರ ಇವ್ರ ಇನ್ನೊಂದು ಉದ್ಧಾರ ಆಗಂಗಿಲ್ಲ ಯಾಕಂದ್ರೆ ಅವಾಗ ಕಣ್ಣ ನಮಸ್ಕಾರ ಮಾಡಿ ಅವಾಗ ಏನು ಮಾಡ್ತಾನು ಭಗವಂತ ನನ್ನ ಕಣ್ಣು ತಗದ ನಿನಗೆ ಹೈತೇನಪ್ಪ ಇನ್ನರ ನಿನ್ನ ಕಣ್ಣು ತೆರದ ನೋಡಪ್ಪ ಭಗವಂತ ಆತ ಕೇಳ್ತಾನು ಕೇಳಿದಾಗ ಕೈಲಾಸದಿಂದ ಭಗವಂತ ದರಿಗಿಳದ ಬಂದಾನ ದರಿಗಿಳದ ಬಂದ ಕಣ್ಣ ನೋಡಿ ಹುಚ್ಚಿ ಭಕ್ತಿ ಶಿವರು ಕಣ್ಣಯ್ಯ ನಿನ್ನ ಯಾವ ಕಣ್ಣು ನನಗ ಕೊಟ್ಟ ಅಂದ್ರೆ ಕಣ್ಣು ಕೊಡ್ತಾನಂತ ತಿಳ್ಕೊಂಡ ಭಕ್ತಿಗೆ ಮೇಚೆ ಶಿವ ಕನ್ನಡಿ ಅಂತ ಅವ್ ಕಣ್ಣು ಕೊಟ್ಟನ ಕಣ್ಣಯ್ಯ ಅಲ್ಲಿ ಏನು ಕೊಟ್ಟಾನ ಕಣ್ಣೈಗೆ ಸುದಕ್ಕೆ ಪರಮಾತ್ಮ ಕಣ್ಣು ಕೊಟ್ಟನು ಇಲ್ಲಿ ಕಣ್ಣೈಗೆ ಕಣ್ಣು ಕೊಟ್ಟ ಇನ್ನು ಏನು ಮಾಡ್ತಿದ್ದ ಮಾರ್ಕಂಡೆ ಅನ್ನುವಂಥ ಒಬ್ಬದ ಆ ಮಾರ್ಕಂಡ ಬರೀ ಹನ್ನೆರಡು ವರ್ಷ ಔಷತ್ತು ಹನ್ನೆರಡು ವರ್ಷ ಔಷ್ಯತ್ತು ಅದರ ಸಮಯ ಏನಾಗಿತ್ತು ಮಾಸ್ತರ ಹನ್ನೆರಡು ವರ್ಷ ಔಷಧ ಇತ್ತು ಅವ ಅವಶ್ಯಕ್ಕಾಗಿ ಏನಾಗಿತ್ತು ಯಮ ದೂತ ಅವನ ಪ್ರಾಣ ಒಯ್ಲಾಕ ಬಂದು ಪ್ರಾಣ ವಯಾಕ ಬಂದಾಗ ಅವಾಗ ಮಾರ್ಕಂಡೆ ಮಾರ್ಕಂಡ್ ಯಮ ಬಂದು ಯಾವಾಗ ಮುಂದೆ ನಿಲ್ತಾನ ನೋಡು ಅವಾಗ ಏನ್ ಮಾಡ್ತಾನ ಮಾರ್ಕಂಡ್ಯ ಲಿಂಗಕ್ಕೆ ತೆಕ್ಕಿ ಹಾದ ಬಿಡುತ್ತಾನ ನಾ ಇನ್ನ ಲಿಂಗದ ಸ್ಮರಣೆ ಮಾಡವಂದ್ರೆ ಭಕ್ತಿ ಏನ ಮುಗುದಿಲ್ಲ ನನ್ನ ನೀ ಎಲ್ಲವಿಲ್ಲೋ ಯಮರಾಜ ಅವಾಗ ಹೇಳಿದಾಗ ಅವಾಗ ಅವನ್ ಮಾಡ್ತಾನೆ ನೀನು ಹೌಷ ಮುಗುದು ಅಂತ ತಿಳ್ಕೊಂಡ ಹೇಳಿ ಹಗ್ಗ ಉಗನ ಹಗ್ಗ ಉಗನಾಗ ಏನಾಯ್ತು ಕೊಲಾಗ ಹೋಗಿ ಅತ್ತ ಬೀಳಲ ಅದು ಹಗ್ಗ ಲಿಂಗಕ ಹೋಗಿ ಬಿತ್ತ ಲಿಂಗಕ ಮಾರ್ಕಂಡ್ಯಾಗ ಹೋಗಿ ಯಾವಾಗ ಬಿತ್ತು ನೋಡು ಸಾಕ್ಷಾತ್ ಭಗವಂತ ತಿಳಿದ ಬಂದ ಯಾವಾಗ ಹಗ್ಗ ಕೊಲಾಗ ಬಿತ್ತು ನೋಡು ಅವಾಗ ಅವಾಗ ಹೇಳ್ತಾನಿ ಅವಾಗ ಹೇಳ್ತಾನ ಪರಶಿವ ಇಳ್ದ ಬಂದ ಪರಮಾತ್ಮ ಏ ಯಮರಾಜ ಯಾವಾಗ ನನ್ನ ನೀವು ನನಗೆ ನನಗ ಹಳ್ಳ ಹೋಗಿತಿ ಆತಂದಗ್ಗ ನನ್ನ ಕೊಳಿಗೆ ಯಾವಾಗ ಅಂದ್ರೆ ನಿನ್ನ ನಷ್ಟ ಮಾಡ್ತಾರ ಪರಮಾತ್ಮ ಅಂದಹ ಅವಾಗ ಯಮರಾಜ ಪರಮಾತ್ಮಗೆ ಸಾಷ್ಟಾಗ ನಮಸ್ಕಾರ ಹಾಕ್ತಾರೆ ಯಪ್ಪಾ ನಿನ್ನ ಭಕ್ತಿ ಒಳಗೆ ಭಕ್ತಿ ಬಹಳ ಶ್ರೇಷ್ಠ ಆಯ್ತಪ್ಪ ನಿನ್ನ ಭಕ್ತರು ಏನದಾರ ನೋಡು ಭಗವಂತ ಅವರು ಬಾಳ ಶ್ರೇಷ್ಠದವರು ಅವನ ಪ್ರಾಣ ನಾಯೇನು ಒಯ್ಯಂಗಿಲ್ಲ ನೀನ ಅವಶ್ಯ ಕೊಟ್ಟದೆ ಅವಾಗ ಹನ್ನೆರಡು ವರ್ಷ ಅದರ ಸಂಬಂಧ ನಿನ್ನ ಆದ್ಯದಂತೆ ನಾ ಅವನ ಪ್ರಾಣವಯಕ್ಕೆ ವಯ್ಯಕ್ ಬಂದನಿ ಹೆಂಗೆ ಹೆಂಗ ಮಾಡ್ಲೋ ಭಗವಂತ ಅವನಿನ್ ಒಯ್ಲು ಇಲ್ಲೇ ಬಿಡ್ಲು ಅಂದವ್ ಯಾರ ಯಮರಾಜ ಅವಾಗ ಪರಮಾತ್ಮ ಹೇಳ್ತಾನ ಯಾಕಂದ್ರ ಅವಶ್ಯ ಹನ್ನೆರಡು ವರ್ಷ ಕೊಟ್ಟಾನೆ ಅಂದ್ರ ಹನ್ನೆರಡು ವರ್ಷ ಅಂದ ಹನ್ನೆರಡು ವರ್ಷ ಅವಶ್ಯ ಕೊಟ್ಟ ಅಂದ್ರೆ ಅವ್ನು ಹನ್ನೆರಡು ವರ್ಷದ ಅವ ಇರ್ತಾನೋ ಅವ್ನು ಜಗದಾಗ ಹನ್ನೆರಡು ವರ್ಷ ಅಂತ ಹೇಳಿಬಿಟ್ಟ ಅವ ಪರಮಾತ್ಮ ಅದರ ಸಂಬಂಧ ಯಮಗ ಚಿಂತ ಹಿಡಿತದ ಪರಮಾತ್ಮ ಬರೀ ಹನ್ನೆರಡು ವರ್ಷ ಹನ್ನೆರಡು ವರ್ಷ ಹನ್ನೆರಡು ವರ್ಷದ ಆತನು ಇತರ ತಾತ್ಪರ್ಯ ನನಗ ಗೊತ್ತಾಗುವ ಭಗವಂತ ತಿಳ್ಕೊಂಡ ನೀನ ಅವನು ಏನ್ ಮಾಡ್ತಿವಿ ಮಾಡತ್ತ ತಿಳ್ಕೊಂಡ ಯಮರಾಜ ಹೋಗಿಬಿಟ್ಟು ವಾದಾಗ ಅವಾಗ ಶಿವ ಏನ್ ಮಾಡ್ತಾನೋ ಹನ್ನೆರಡು ವರ್ಷ ಔಷ ಮಾರ್ಕಂಡ ಮಾಪ ತುಂಬ ಪೂರ ಯಮದೂತ ದೂತ ಅವನ ಪ್ರಾಣ ಒಯ್ಲಾಕ ಬಂದಾಣ ಅವ್ನು ಸರ ಅವಾಗ ಪರಮಾತ್ಮ ಎತ್ತ ಅವನ ಪ್ರಾಣ ಹೋಗಿ ಬ್ಯಾಡತ್ತ ತಿಳ್ಕೊಂಡ ಅವಗಾದ್ರೂ ಸುದೀಕ ಮಾರ್ಕಂಡಾಗ ಸುದಕ್ಕೆ ಪರಮಾತ್ಮ ಭೇಟಿ ಅವನು ಅವಗ ಸುದಿಕ್ ಔಷಯ ಕೊಟ್ಟನು ಅವಶ್ಯ ವರ್ಷ ಕೊಟ್ಟ ಏನು ಮಾಡ್ಯನು ಅವಾಗಾದ್ರೂ ಭೇಟಿಯಾಗ್ಯಾನು ಪರಮಾತ್ಮ ಭೇಟಿ ಆಗಬೇಕಾದ್ರೆ ಬಾಳ ಮಂದಿಗೆ ಭೇಟಿ ಆಗ್ಯನ ವಿದ್ಯಾ ಆದ್ರೆ ನಿನಗಿನ ಗೊತ್ತಾಗಿಲ್ಲ ಜಗದಾಗ ನಿಮ್ಮ ಹೂವು ದೊಡ್ಡಕ್ಕೆ ದೊಡ್ಡಕ್ಕೆ ಅಂದ್ರೆ ನಿಮ್ಮ ಹೂವು ಎಂದು ದೊಡ್ಡಕ್ಕೆ ಆಗಂಗೆ ಹಂಗೆ ದೊಡ್ಡಕ್ಕೆ ಆಗ ಹೇಳಂದ್ರ ಆಕೆ ಯಾತನದಲ್ಲಿ ದೊಡ್ಡಕ್ಕೆ ಹೇಗೇಳು ದೊಡ್ಡಕ್ಕೆ ಆಗ ಹೇಳ ಯಾವಾಗ ದೊಡ್ಡ ಕೈಗೇಳ ನಿನಗೂ ಗೊತ್ತಾಗಿಲ್ಲ ಮಸ್ತಾರ ಹನ್ನೆರಡು ವರ್ಷ ತುಂಬಿ ಹದಿನೆಂಟು ವಯಾಸ ಯಾವಾಗ ಮುಗಿತೈತಿ ನೋಡು ಅವಾಗಿವ್ರು ಹೂವು ದೊಡ್ಡಕ್ಕೆ ಹೇಗೇಳ அதுக்கு என்ன இல்ல நாங்கெல்லாம் மடி ಯಾಕಂದ್ರ ವಿದ್ಯಾ ಒಂದ್ ಮಾತಂದ ನಿನ್ನ ಪರಮಾತ್ಮ ದುಡದಾಗ ಯಾಕೆ ಯಾಕ ಕೊಡ್ತಾನು ಅಂತ ಕೇಳ್ತಾರ ಯಾಕಂದ್ರೆ ಭದ್ರದ ಕಲಾವಿದ್ರ ಅದ್ರ ಒಂದು ಮಾತು ಹೇಳಿದ ದಣದಿಂದ ದುಡಿದವರಿಗೆ ದುಡಿದ ಕೂಲಿ ಅಂತ ಹೇಳ್ತಾರ ದುಡಿಲಾರು ಕನಿಗೆ ಬಿಡೋದು ಯಮ ಜೋಲಿ ಅಂತ ಏ ಯಾವ್ದ ತಿಳ್ಕೊಂಡ ಇವತ್ತೇನ ಕಸ ತಗದ್ರ ಅಕ್ಕ ಇಸ್ಕೊಂಡ್ ಬರ್ತಾ ನೋಡು ಈ ದುಡಿಲಿಕ್ಕೆ ಈ ವಿದ್ಯ ಆದ್ರೆ ಹೇಳದ್ರಿಂದ ನಾವು ದುಡಿಬೇಕಾದ್ರ ಪರಮಾತ್ಮನ ಹಣಿ ಹಚ್ಚರಿ ಪರಮಾತ್ಮನ ನಮಸ್ಮರಣೆ ಮಾಡು ಪರಮಾತ್ಮ ನಿನಗೆ ದುಡಿಲಾರದ ಪಗಾರ ಕೊಡ್ತಾನು ಅಂತ ಹೇಳ್ತಾರ ಈಗ ಸದ್ದವನ್ನ ಮಠದಾಗ ದೊಡ್ಡ ಮಹಾರಾಜರು ಇರ್ತಾರ ಅವ್ರು ಎಲ್ಲರ ದುಡಿಯಾಕೋತಾರಣ ಯಾರ ಹಾಳಾಗಿ ದುಡದಾರನ ಅವರಿಗೆ ಪರಮಾತ್ಮ ರಕ ಕೊಡ್ತಿರ್ತಾನೋ ಯಾಕಂದ್ರ ಆ ಮಠ ಈ ನಟ ಬೆರಿಲಿ ಬೆಳಿಲಿ ಪರಮಾತ್ಮನ ನಾಮಸ್ಮರಣೆ ಹೆಚ್ಚಾಗಲಿ ಜಗದಾಗ ಜನಸಂಖ್ಯೆ ಹೆಚ್ಚಾಗ್ಲಿ ಅಂತ ತಿಳ್ಕೊಂಡ ಪರಮಾತ್ಮ ದುಡಿಕೆ ಮಾಡ್ಬೇಕಾದ್ರೆ ಈ ದುಡಿಕೆ ಅಲ್ಲ ವಿದ್ಯಾ ಪರಮಾತ್ಮನ ನಾಮಸ್ಮರಣೆ ಅನ್ನುವಂಥದ್ದು ದುಡಿಕೆ ಮಾಡ್ಕೋರಿ ಅಂತ ಪರಮಾತ್ಮ ಆದ್ರೆ ಈ ವಿದ್ಯಾಗ ಅದ ಗೊತ್ತಾಗಂಗಿಲ್ಲ ಅದಕ್ಕೆ ಒಂದು ಮಾತಾರು ದನವಾಗಳಸಬೇಕ ಜನರಿಗೆ ಕಾಣಿಸದಂತ ಗಂಟನ್ನು ಬಿಚ್ಚಿ ಬೈ ಒಳಗ ಇಟ್ಟಾರ ಯಾರೋ ಮುಟ್ಟಲಾರ ವಿದ್ಯಾ ದನ ಗಳಿಸ್ಬೇಕಾದ್ರೆ ಇಂತಾದ ಗಳಿಸ್ಬೇಕಾಗೈತೆ ತಂಗಿ ಈ ದನ ಗಳಿಸ್ಬೇಕಾಗೈತಿ ನೀ ರಾಕಿ ಏನು ಬೆನ್ನು ಹತ್ತಿದ ನೋಡು ಆ ರಾಕ ಅಲ್ಲ ಅಂತ ತಿಳ್ತಾರ ಅದಕ್ಕೆ ನಮ್ ಕವಿ ಹೇಳೋಣ ಮತ್ ಮುಂದೆ ಬೇರೆ ಬೇರೆ ಹೇಳ್ತಾವ ಮತ್ತ್ ನೀವೆಲ್ಲ ಬೇಯದ್ರಿ ಮತ್ ಹಾಡವ್ ಹಾಡವಣ್ಣ ಮುನಿ ಹಾಳತ್ ಹೇಳ್ತಾಣ ಮನೆ ಕೇಳತ್ ಹೇಳ್ತಾನು ಕೂತವಣ್ಣ ಮನಿ ಸುಡ್ಗಾಡತ್ ಹೂ ಮರ ಕೇಳಾಕ ಕೇಳಕ್ ಬದ್ ನೀವ್ ಬಂದಿರಿ ಮತ್ ಯಾಕಂದ್ರ ನಮ್ ಕವಿ ತಾತ್ಪರ್ಯ ಬೇರೆ ಇಟ್ಟನ ಯಾಕಂದ್ರ ಈ ಮೂರು ಮಂದಿ ಏನ ಬಂದಾರ ನೋಡಿ ಇವ್ರ நாகேஷ் பெலசாக்க அவனசாக்க இவ்ரி கேளாணு கேள்வன ஆடவன் மணி ஆடு கேட் மணி கேட்காத்து சும்ம குத்தவன் மணி சுடுாடி ஆகாத்து அத்த கேள் முரு மந்தி எட்ட சேனியாரு நோடு சும் கேள்வனித்த చెన్నె ఇటు కుతార సె మిరు గంట బరు కద్దిర గంట కైబిట జారోదు मटा मेटा बुद्रे खांदे वाडी मेटा बुद्रे खांदे वाडी मेटा बुद्रे আমি এক अब क्या ऐन आ